ಯಾಕೆ
ಈಗ ಮಾನ್ಯ ಮುಖ್ಯಮಂತ್ರಿಗಳು ಈಗ ಅದ್ರ ಬಗ್ಗೆ ಆಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದು ಆಡಳಿತಾತ್ಮಕವಾಗಲ್ಲ, ಸೈದ್ಧಾಂತಿಕವಾಗಿ ಅವರು ಹೇಳಿಕೆಯನ್ನ ಕೊಟ್ಟಿರೋದು. ಅದ್ರಲ್ಲಿ ತಪ್ಪೇನಿದೆ? ಎಲ್ಲರೂ ಅದೇ ಹೇಳ್ತಾ ಇದ್ದಾರೆ. ಅದು
ಸರ್, ಯತೀಂದ್ರ ಅವ್ರು ಹೇಳಿದ್ರು ಸರ್, ಅದಕ್ಕೊಂದು ಕ್ಲಾರಿಫಿಕೇಶನ್ ಬೇಕು.
ಅದೇ
28ಕ್ಕೆ ಅಂದ್ರೆ 28ಕ್ಕೊಂದು ಅಹಿಂದ ನಾಯಕ, ಈಗೊಂದು ಅಹಿಂದ ನಾಯಕ ಅಂತಿರಲ್ಲ, ಅದು ಮುಖ್ಯಮಂತ್ರಿ ಸಹಜವಾಗಿ.
ಇಲ್ಲ ನೋಡಿ, ಯಾರೇ ನಾಯಕರು ಇರ್ಬೋದು, ಆ ನಾಯಕತ್ವ ಬೆಳಿಬೇಕು ಅಂದ್ರೆ ಸಮುದಾಯಗಳು ಅಕ್ಸೆಪ್ಟ್ ಮಾಡ್ಬೇಕಲ್ಲ. ನಾನು ಹೇಳೋದ್ರಿಂದ ಬೇರೆಯವ್ರು ಹೇಳೋದ್ರಿಂದ ಎಲ್ಲ ಆಗಲ್ಲ. ಆಮೇಲೆ ಅವ್ರು ಹೇಳ್ದಂಗೆ ಕಾಂಗ್ರೆಸ್ನಲ್ಲಿ ನಾಯಕತ್ವದ ಕೊರತೆ ಇಲ್ಲ, ಐಡಿಯಾಲಜಿದ ಕೊರತೆ ಇಲ್ಲ. ಹಲವಾರು ನಾಯಕರಲ್ಲಿ ಸತೀಶ್ ಜಾರಕಿಹೊಳಿ ಅವರು ಯಾವಾಗಲೂ ಕೂಡ ಈ ಮೂಢನಂಬಿಕೆ ವಿರುದ್ಧ ಇರ್ಬೋದು, ಅದ್ರ ವಿರುದ್ಧ ಇರ್ಬೋದು, ಮತ್ತೆ ಸಂವಿಧಾನದ ಪರ ಇರ್ಬೋದು, ಯಾವಾಗಲೂ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ, ಮುಂದೆ ಕೂಡ ಮಾಡ್ತಾರೆ.
ಯತೀಂದ್ರ ಅವರ ಹೇಳಿಕೆಯಿಂದ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಗೊಂದಲಗಳು ಕ್ರಿಯೇಟ್ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೂ ಕೂಡ ಹೋಗ್ತಾ ಇದೆ.
ಗೊಂದಲ ಯಾವುದು ಇಲ್ಲ ನೋಡಿ, ಯಾವ ಗೊಂದಲನೂ ಇಲ್ಲ.
ಯಾಕೆ ಅವ್ರಿಗೆ ನೋಟಿಸ್ ಕೊಟ್ಟಿಲ್ಲ ಅಂತ ಸರ್?
ಯಾವ MLA ಅವರು ಕೂಡ ಆತಂಕ ಪಡೋದು ಬೇಕಾಗಿಲ್ಲ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಏನಿದ್ರು ಕೂಡ ಅವರೇ ತೀರ್ಮಾನಗಳು ತಗೋತಾರೆ. ಯಾವುದೇ ಗೊಂದಲ ಇಲ್ಲ.
ಅಲ್ಲ, ನಮ್ಗಾದ್ರೆ ನೋಟಿಸ್ ಕೊಡ್ತಾರೆ, ಅವ್ರಿಗೆ ಯಾಕೆ ಕೊಡಲ್ಲ ಅಂತೇಳಿ.
ಸರ್, ಮುಖ್ಯಮಂತ್ರಿಗಳು ನವೆಂಬರ್ 15ಕ್ಕೆ ಡೆಲ್ಲಿಗೆ ಹೊರಟಿದ್ದಾರೆ ಸರ್. ನವೆಂಬರ್ ಡೆಲ್ಲಿ ಅಂದ್ರೆ ಸಹಜವಾಗಿ ಕುತೂಹಲ ಇತ್ತು, ನವೆಂಬರ್ ಕ್ರಾಂತಿ, ಬಿಹಾರ ಚುನಾವಣೆ ನಂತರ.
ಇಲ್ಲ ನೋಡಿ, ಕಪಿಲ್ ಸಿಬಲ್ ಅವರ ಒಂದು ಜೀವನ ಚರಿತ್ರೆದ ಪುಸ್ತಕ ಇದೆ, ಪುಸ್ತಕ ಬಿಡುಗಡೆಗೆ ಹೋಗ್ತಾ ಇದ್ದಾರೆ. ಒಂದ್ ವೇಳೆ ಪುಸ್ತಕ ಬಿಡುಗಡೆ ಇಲ್ಲ ಅಂತಾನೂ ಇಟ್ಕೊಳ್ಳಿ, ಖರ್ಗೆ ಸಾಹೇಬ್ರಿಗಿರ್ಬೋದು, ರಾಹುಲ್ ಗಾಂಧಿ ಅವರಿಗಿರ್ಬೋದು, ಅಥವಾ ಸೋನಿಯಾ ಗಾಂಧಿ ಅವರಿಗಿರ್ಬೋದು, KC Venugopal ಇರ್ಬೋದು, ಭೇಟಿ ಆಗ್ಬಾರ್ದು ಅಂತ ಏನಾದರೂ ರೂಲ್ ಇದೆಯಾ ಸರ್? ನಾವು ನಮ್ಮ ಹೈಕಮಾಂಡಿಗೆ ನಾವು ಡೆಲ್ಲಿಗೆ ಹೋಗಿಲ್ಲ ಅಂದ್ರೆ ನಾಗ್ಪುರಿಗೆ ಹೋಗ್ತೀವಿ ನಾವು? ಡೆಲ್ಲಿಗೆ ಹೋಗ್ಬೇಕಲ್ಲ. So what is wrong?
sir, ಸಹಜ, ಯಾಕಂದ್ರೆ ಕಾಂಗ್ರೆಸ್ ಅಲ್ಲಿ ಚರ್ಚೆ ಇತ್ತಲ್ಲ ಸರ್, ನವೆಂಬರ್ ಕ್ರಾಂತಿ ಚರ್ಚೆ ಇತ್ತು, ಪವರ್ ಶೇರಿಂಗ್ ಅನ್ನೋದು ಇತ್ತು, ಅಥವಾ ಕ್ಯಾಬಿನೆಟ್ ರಿಶಫ್.
ಈಗ ತಿಂಗಳಿಗೊಮ್ಮೆ ನಾನು ಡೆಲ್ಲಿಗೆ ಹೋಗ್ತೀನಿ, ಕ್ರಾಂತಿನ ರಿಪೋರ್ಟ್ ಕೊಡಕ್ ಹೋಗ್ತೀವಿ, ರಿಪೋರ್ಟ್ ತೊಗೊಳಕ್ ಹೋಗ್ತೀವಿ. ಕೇಂದ್ರ ಸರ್ಕಾರದಲ್ಲಿ ನಮ್ದು ಕೆಲಸ ಇರ್ತದೆ, ನಮ್ಮ ಮಂತ್ರಿಗಳಿಗೆ ಭೇಟಿ ಆಗಕ್ಕೆ ಹೋಗ್ತೀವಿ, ಅಧಿಕಾರಿಗಳು ಭೇಟಿ ಆಗಕ್ಕೆ ಹೋಗ್ತೀವಿ. ಈಗ ಹಲವಾರು ಬಾರಿ ಮುಖ್ಯಮಂತ್ರಿಗಳೇ ಹೋಗಿರೋದು. ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಭೇಟಿಯಾಗಿದ್ದಾರೆ, ಮೋದಿ ಅವ್ರಿಗೆ ಭೇಟಿಯಾಗಿದ್ದಾರೆ, ಅಮಿತ್ ಶಾ ಅವ್ರಿಗೆ ಭೇಟಿಯಾಗಿದ್ದಾರೆ. ನಮ್ಮ ಹಂಗೆ ನಮ್ಮ ವರಿಷ್ಠರಿಗೂ ಭೇಟಿ ಆಗ್ತಾರೆ. ಆಮೇಲೆ ಈ ಸರಿ ಅಧಿಕೃತವಾದಂಥ ಕಾರ್ಯಕ್ರಮ ಇದೆ ಅಲ್ಲ, ಹೋಗಿ ಬರ್ತಾರೆ. ಅದಕ್ಕೆ ಏನು ಅಷ್ಟ್ಯಾಕೆ ಆತಂಕ? ಅದಕ್ಕೆ
ಯಾವುದೇ ಕ್ರಾಂತಿ ಇಲ್ಲ, ಎಲ್ಲವೂ ಶಾಂತಿನೇ ಸರ್. ಹಾಗಾದ್ರೆ.
ನಮ್ದ್ರಲ್ಲೇ ಶಾಂತಿ ಸರ್.